ಡಾಕ್ಟರ್ ಇನ್ನೂ ಬರ್ಲಿಲ್ವಾ? ಬರ್ತಾರಿರಮ್ಮ. ಅಲ್ಲಿ ನೋಡು, ಡಾಕ್ಟರ್ ಬಂದೇ ಬಿಟ್ರು.
ಅಮ್ಮ, ಮೊನ್ನೆ ನಾನು ಬರ್ಕೊಟ್ಟಿರೋ ಮಾತ್ರೆಗಳನ್ನ ನೀವು ಮಗುಗೆ ಕೊಟ್ಟಿದ್ದೀರಾ?
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ದಯವಿಟ್ಟು ಮಧ್ಯದಲ್ಲಿ ಯಾರು ಹೋಗ್ಬೇಡಿ, ದಯವಿಟ್ಟು ಪ್ಲೀಸ್.
ಹಾಕಿದ್ದೆ ಡಾಕ್ಟರ್. ಮಾತ್ರೆಗಳು ಕೊಟ್ಟಾಗ ಜ್ವರ ಏನೋ ಕಮ್ಮಿ ಆಯ್ತು. ಸ್ವಲ್ಪ ಹೊತ್ತಿನ ನಂತರ ಜ್ವರ ಬಿಟ್ಟು ಬಿಟ್ಟು ಬರೋಕ್ ಶುರು ಆಯ್ತು. ಈಗಂತೂ ಅವನಿಗೆ ಮೈ ತುಂಬಾ ಜ್ವರ, ಎದ್ದು ಕೂರಕ್ಕೂ ಆಗ್ತಿಲ್ಲ ಡಾಕ್ಟರ್.
ದಯವಿಟ್ಟು ಮಧ್ಯದಲ್ಲಿ ಯಾರು ಡಿಸ್ಟರ್ಬ್ ಮಾಡಬೇಡಿ.
ಹಾಗೆ ಮಲ್ಕೊಂಡಿದ್ದಾನೆ. ಬನ್ನಿ ತೋರಿಸ್ತೀನಿ.
ಪೋಸ್ಟ್.
ಪ್ರೀತಿಯ ರಮಾ.
ಇಲ್ಲಿ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತಿದೆ. ನಾನು ಚೆನ್ನಾಗಿದ್ದೀನಿ. ಅಲ್ಲಿ ನಿನ್ನ ಪರಿಸ್ಥಿತಿ ಸರಿಯಿಲ್ಲಂತ ನನಗೆ ಅರ್ಥ ಆಗುತ್ತೆ. ಹೋದ್ಸಲ ನನಗೆ ಹಣ ಕಳ್ಸೋಕೆ ನೀನು ತುಂಬಾನೇ ಕಷ್ಟಪಟ್ಟಿದ್ದೀಯಂತ ನನಗೆ ಗೊತ್ತು. ನನಗೆ ಬಂದಿರೋ ಮಾಹಿತಿ ಪ್ರಕಾರ ನೀನು ಇನ್ನೂ ತುಂಬಾ ಕಷ್ಟದಲ್ಲಿ ಇದ್ದೀಯಂತ ನನಗೆ ಅನ್ಸುತ್ತೆ. ಈ ಪರಿಸ್ಥಿತಿಯಲ್ಲಿ ನೀನು ಹೇಗಿದ್ದೀಯಂತ ಕೇಳೋದು ಒಂಚೂರು ಸರಿಯಲ್ಲ. ಇಲ್ಲಿ ನಾನು ಒಂದು ಹೊತ್ತು ಊಟ ಮಾಡುತ್ತಾ ಕಾಲ ಸಾಗಿಸುತ್ತಾ ಇದ್ದೀನಿ. ಈಗಿರೋ ಹಣ ಸಾಲ್ತಾ ಇಲ್ಲ. ಅಲ್ಲಿ ನಿನ್ನ ಪರಿಸ್ಥಿತಿ, ಇಲ್ಲಿ ನನ್ನ ಸ್ಥಿತಿ ಎರಡನ್ನೂ ನೆನೆಸ್ಕೊಂಡ್ರೇನೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಆದರೂ ನನ್ನ ಓದು ಮಾತ್ರ ಛಲದಿಂದ ಸಾಗಿಸುತ್ತಾ ಇದ್ದೀನಿ. ಈ ನನ್ನ ಶಿಕ್ಷಣ, ನನ್ನ ದೀಕ್ಷೆ ನನ್ನೊಬ್ಬನಿಗಾಗಿ, ನಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲ. ಅವಮಾನಗಳಿಗೆ ಅಪಮಾನಗಳಿಗೆ ಬಲಿಯಾಗುತ್ತಿರುವ ಕೋಟ್ಯಾಂತರ ನಿಮ್ನ ಸಮುದಾಯ ಜನರಿಗೋಸ್ಕರ. ಅದು ಅಲ್ಲದೆ ಅದೊಂದಕ್ಕಾಗಿ ಎಷ್ಟೇ ಕಷ್ಟ ಬಂದರೂ ಸಹಿಸಿ ನಿಲ್ತಾ ಇದ್ದೀನಿ. ಸ್ವಲ್ಪ ಹಣ ಬೇಕಿತ್ತು. ನಿನ್ನ ಮೈ ಮೇಲೆ ಅಥವಾ ಮನೆಯಲ್ಲಿ ಇನ್ನು ಏನು ಉಳಿದಿದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ತಲೆ ಅಡೆ ಇಟ್ಟಾದ್ರೂ ನನಗೆ ಹಣ ಕಳಿಸು ರಮ. ಇಲ್ಲಿ ನನ್ನ ಪರಿಸ್ಥಿತಿ ತುಂಬಾ ಹೀನವಾಗಿದೆ. ಅಂದಾಗೆ ಮಕ್ಕಳು ಹೇಗಿದ್ದಾರೆ? ಅವರ ಕ್ಷೇಮ ಸಮಾಚಾರ ತಿಳಿಸು ರಮ.
ಇಂತಿ ನಿನ್ನ ಪ್ರೀತಿಯ ಭೀಮರಾವ್ ಅಂಬೇಡ್ಕರ್.
ಅಮ್ಮ, ಮಗುಗೆ ಜ್ವರ ತುಂಬಾ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ನಾನು ಬರ್ಕೊಟ್ಟಿರೋ ಮಾತ್ರೆಗಳನ್ನ ಅರ್ಧದಷ್ಟೇ ಕೊಟ್ಟಿದ್ದೀರಾ. ಇವಾಗ ಏನ್ ಕೊಡ್ಬೇಕು ಅನ್ನೋದನ್ನ ಚೀಟಿಲಿ ಬರ್ದಿದ್ದೀನಿ. ಅರ್ಜೆಂಟ್ ಹೋಗಿ ತಗೊಂಡ್ ಬನ್ನಿ. ಅದರಲ್ಲಿ ನಾನು ಬರ್ದಿರೋ ಹಾಗೆ ಉಪಯೋಗಿಸ್ಬೇಕು. ನೀವೇನಾದ್ರೂ ತಡ ಮಾಡಿದ್ರೆ ಮಗು ಪ್ರಾಣಕ್ಕೆ ಅಪಾಯ.
ನನ್ನ ಮೈ ಮೇಲೆ ಈ ಮನೆಯಲ್ಲಿ ಬೆಲೆ ಬಾಳೋ ಅಂಥದ್ದು ಯಾವುದು ಉಳಿದಿಲ್ಲ. ನನ್ನ ಹತ್ರ ಇರೋದು ಈ ತಾಳಿ ಮಾತ್ರ. ಇದು ನಡುಬಿಟ್ರೆ ಎಷ್ಟು ಬರುತ್ತೋ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ಜನ ತಾಯಂದ್ರು ನನ್ನ ಪರಿಸ್ಥಿತಿಯಲ್ಲಿದ್ದಾರೋ ಏನೋ. ಇನ್ನೆಷ್ಟು ಜನ ನನಗಿಂತ ಹೀನವಾದ ಪರಿಸ್ಥಿತಿಯಲ್ಲಿದ್ದಾರೋ. ಇನ್ನೆಷ್ಟು ಜನ ಹೆಣ್ಮಕ್ಳು ನನಗಿಂತ ಹೀನವಾದ ಪರಿಸ್ಥಿತಿಯಲ್ಲಿದ್ದಾರೋ. ನನ್ನ ಗಂಡ ಅಂಥವರಿಗೋಸ್ಕರ ಹೋರಾಡ್ತಾ ಇದ್ದಾರೆ. ಆ ಭಾಗ್ಯದಲ್ಲಿ ನಾನು ಕೂಡ ಒಬ್ಳು. ಎಷ್ಟಾದ್ರೂ ಬರ್ಲಿ, ಬಂದಿರೋ ಹಣನ ಮೊದ್ಲು ನಾನು ನನ್ನ ಗಂಡನ್ ಕಳಿಸ್ಬೇಕು. ಯಾಕೆ ಅಂದ್ರೆ ಅಂಬೇಡ್ಕರ್ ಕೋಟ್ಯಾಂತರ ಜನರಲ್ಲಿ ಒಬ್ರಲ್ಲ, ಕೋಟ್ಯಾಂತರ ಜನಕ್ಕೆ ಒಬ್ರು.